ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದು 2 ವರ್ಷ ಪೂರ್ಣಗೊಂಡಿದ್ದು ಈ ಸರ್ಕಾರದ ಸಾಧನೆ ಶೂನ್ಯ. ಇವರು ಯಾವ ಪುರುಷಾರ್ಥಕ್ಕಾಗಿ ಸಾಧನ ಸಮಾವೇಶ ಮಾಡುತ್ತಿದ್ದಾರೆಂದು ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ಕಿಡಿಕಾರಿದರು. ನಗರದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸರ್ಕಾರ 2 ವರ್ಷ ಪೂರ್ಣಗೊಳಿಸಿದೆ ಎಂದು ಸರ್ಕಾರದ ಹಣದಲ್ಲಿ ಸಮಾವೇಶ ಮಾಡುತ್ತಿದ್ದು, ಸರ್ಕಾರಿ ನೌಕರರಿಗೆ ಸಂಬಳ ನೀಡಲು ಇವರ ಬಳಿ ಹಣ ಇಲ್ಲ, ಪೊಲೀಸ್ ಇಲಾಖೆಗೆ ಕೊಡಲು ಹಣ ಇಲ್ಲ ಎಂದ ಅವರು, ಜನರ ತೆರಿಗೆ ಹಣದಲ್ಲಿ ಸಮಾವೇಶ ಮಾಡುತ್ತಿದ್ದು ಇದು ಯಾವ ಪುರುಷಾರ್ಥಕ್ಕಾಗಿ ಮಾಡುತ್ತಿದ್ದಾರೋ ಗೊತ್ತಿಲ್ಲ ಎಂದರು. congress ನಾಯಕರು ಪ್ರತಿಯೊಂದು ತಾಲೂಕಿನಲ್ಲಿ ಜನರನ್ನು ಕರೆತನ್ನಿ ಎಂದು ಸಭೆ ಮಾಡುತ್ತಿದ್ದು, ಒಂದು ದಿನವೂ ಜನರ ಕಷ್ಟ ಏನು ಎಂದು ಕೇಳಿಲ್ಲ ಎಂದರು. ಇನ್ನು ಸಚಿವ ಜಮೀರ್ ಅಹಮದ್ ಅವರು ತರಹರಟೆ ಜಾಸ್ತಿಯಾಗಿದ್ದು, ಎರಡನೇ ಸಿದ್ದರಾಮೋತ್ಸವ ಮಾಡುತ್ತೇವೆ ಎಂದು ಹೇಳಿದ್ದು, ನಿಮ್ಮ ಸ್ವಂತ ದುಡ್ಡಲ್ಲಿ ಅದನ್ನು ಮಾಡಿ ಎಂದ ರೇಣುಕಾಚಾರ್ಯ, ಈ ಸರ್ಕಾರ ಲೂಟಿಕೋರ ಸರ್ಕಾರ, ಜನವಿರೋಧಿ ಸರ್ಕಾರ ಎಂದು ಆಕ್ರೋಶ ಹೊರಹಾಕಿದರು.
ಈ ಹಣ ಎಲ್ಲಿಗೆ ಹೋಯ್ತೆ? ಇದಕ್ಕೆ ಉತ್ತರ ಕೊಡ್ಬೇಕಲ್ಲ. ಹಾಲಿಗೆ, ಹಾಲು ಇಂದ ಆಲ್ಕೋಹಾಲ್, ನೀರಿಗೂ ದರ ಜಾಸ್ತಿ. ಹಾಲಿಗೆ 9 ರೂಪಾಯಿ ಜಾಸ್ತಿ ಮಾಡಿದಾರಲ್ಲ, ರೈತನಿಗೆ ಕೊಡ್ತೀವಿ ಅಂತ ರೈತನಿಗೆ ಕೊಟ್ಟಿದ್ದೀರಿ ನೀವು? ಪ್ರೋತ್ಸಾಹನ ಕೊಡಿ ಸರ್ಕಾರದ ರೈತನಿಗೆ. ಯಾಕ್ರಿ ಗ್ರಾಹಕರ ಮೇಲೆ ಬರ ಹೇಳ್ತೀರಿ? ಹಾಗಾಗಿ ಈ ಸರ್ಕಾರ ಬಡವರ ವಿರೋಧಿ ಸರ್ಕಾರ. ಬಡವರ ಸಮಾಧಿ ಮೇಲೆ ಸಮಾವೇಶನ ಮಾಡ್ತಾರೆ. ಲೂಟಿ ಸರ್ಕಾರ, ಅಭಿವೃದ್ಧಿ ವಿರೋಧಿ ಸರ್ಕಾರ. congress ಸಮಾವೇಶನ ಮಾಡ್ತಾರೆ. ಸರ್ಕಾರ ಸಮಾವೇಶ ಅಲ್ಲ. 2600 ಬಸ್ ಬಿಡ್ತಾರೆ. ಯಾರಪ್ಪನ ಮನೆ ಇದು? ಯಾರ್ದ ದುಡ್ಡು ಎಲ್ಲಮ್ಮ ಜಾತ್ರೆ ಮಾಡ್ತೀರಾ? ಯಾವ ಪುರುಷಾರ್ಥಕ್ಕೋಸ್ಕರ? congress ಇನ ಅಧ್ಯಕ್ಷಗಳು ವೇದಿಕೆ ನಾಚಿವಲ್ಲ ನಿಮಗೆ? ಹಾಕ್ರಿ ನಿಮ್ಮ KPCಯಿಂದ ದುಡ್ಡು ಹಾಕ್ರಿ. ಯಾರು ಮಾಡೋಂಥ ಸಮಾವೇಶ ಮಾಡಿರಿ, ತಾಲೂಕಿನ ಸಮಾವೇಶ ಮಾಡ್ಕೊಳ್ರಿ. ಜನರ ತೆರಿಗೆ ಮೇಲೆ ವಸೂಲಿ ಮಾಡಿ ಜಾಹೀರಾತುಗಳು, ಅದ್ರ ಮೇಲೆ ಇವ್ರ ಸಮಾವೇಶಗಳು. ಅದಕ್ಕೋಸ್ಕರ ಈ ಸರ್ಕಾರ ಶೂನ್ಯ ಸರ್ಕಾರ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ ನಾನು. ಜಮೀರ್ ಅಹಮದ್, ನಾನು ಕೇಳ್ತೀನಿ ಮಿಸ್ಟರ್ ಜಮೀರ್, ತಲೆಹರಟೆ ಜಾಸ್ತಿ ಆಯಿತು. ಸರ್ಕಾರ ಹಣದಲ್ಲಿ ಸಿದ್ದರಾಮೋತ್ಸವ ಮಾಡ್ತೀಯಾ? ನಿನ್ನ ಪಾಪಿ ಹಣ ಇದೆಲ್ಲ ಲೂಟಿ ಹೊಡೆದೋಣ. ನಿನ್ನ ಹಣದಿಂದ ಸ್ವಂತ ಖರ್ಚಿಂದ ನೀನು, ಯಾಕಂದ್ರೆ ಮುಖ್ಯಮಂತ್ರಿ ಓಲೈಸಿದರೆ ಅಧಿಕಾರ ಶಾಶ್ವತ ಉಳಿಬೇಕಲ್ಲ, ಅದು ನಿಮ್ಮ ವೈಯಕ್ತಿಕ. ಈ ರೀತಿ ತಲೆಹರಟೆ ಬಿಟ್ಟು ಜನರಿಗೆ ಸುಳ್ಳೇಳಿ ವಂಚನೆ ಮಾಡ್ತಾಯಿದ್ದೀರಿ. ಇದು ಅಭಿವೃದ್ಧಿ ಶೂನ್ಯ ಸರ್ಕಾರ ಅಂತ ಕೇಳಿ ಇಚ್ಛೆಪಡ್ತೀನಿ. ಹಾಲು, ಆಲ್ಕೋಹಾಲು, ನೀರು, ವಿದ್ಯುತ್ತು, ಗೃಹಲಕ್ಷ್ಮಿ ಇವ್ರು ಹೇಳಿದಿಲ್ಲ, 24,000 ಬೋರ್ವೆಲ್ ಆಗುತ್ತೆ. ಬೋರ್ವೆಲ್ಗೆ 50,000 ಬೇಕು ಚಾರ್ಜ್ ತಗೊಳಕ್ಕೆ. ವಿದ್ಯುತ್ ದರನೂ ಜಾಸ್ತಿ ಮಾಡಿದ್ದಾರೆ, ಗೃಹ ಬಳಕೆ ವಿದ್ಯುತ್ ದರ ಜಾಸ್ತಿ ಮಾಡಿದ್ದಾರೆ. ನಾವಿದ್ದಾಗ ಟ್ರಾನ್ಸ್ಫಾರಮ್ಮು ಎಲ್ಲವೂ ಫ್ರೀ ಕೊಡ್ತಿದ್ವಿ ರೈತನಿಗೆ, ವೈರು ಕಂಬ ಎಲ್ಲ ಎಲ್ಲ ದರ. ಈಗೆಲ್ಲ ರೈತನೇ ಖರೀದಿ ಮಾಡ್ಕೋಬೇಕು, 5 ಲಕ್ಷ ರೂಪಾಯಿ ಬೇಕು. ಹಾಗಾಗಿ ರೈತ ವಿರೋಧಿ ಸರ್ಕಾರ, ಬಡವರ ವಿರೋಧಿ ಸರ್ಕಾರ, ಅಭಿವೃದ್ಧಿ ಶೂನ್ಯ ಸರ್ಕಾರ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ.